ಮಾಧ್ಯಮ ದಿನಾಚರಣೆಯನ್ನು ಚನ್ನರಾಯಪಟ್ಟಣ ತಾಲೂಕು ದಂಡಿಗನಹಳ್ಳಿ ಹೋಬಳಿ ಕತ್ರಿಘಟ್ಟ ಗ್ರಾಮದ ಲಕ್ಷ್ಮೀದೇವಿ ಮೂಡಲಗಿರಿಯಪ್ಪ ದೇವಾಲಯದ ಆವರಣದಲ್ಲಿ ಚನ್ನರಾಯಪಟ್ಟಣ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಆಯೋಜನೆ ಮಾಡಲಾಗಿತ್ತು.
ಹೋಬಳಿ ನಮ್ಮ ಗ್ರಾಮ ಕತ್ರಿಘಟ್ಟ ಗ್ರಾಮ, ನಮ್ಮ ಆಶ್ರಮದ ನೆರವಲ್ಲಿ ನೀವು ಕೇಳಕ್ ಬಂದ್ರಲ್ಲ, ಅದಕ್ಕಿಂತ ಸಂತೋಷ ಬೇರೊಂದಿಲ್ಲ. ಏಕೆಂದ್ರೆ ಕತ್ರಿಘಟ್ಟ ಬರೀ ಜಾತ್ರೆಗೆ ಸೀಮಿತವಾಗಿಲ್ಲ, ಇಂಥ ಕೆಲಸಗಳನ್ನು ಮಾಡ್ತೀವಿ ಅಂತ ಹೇಳ್ತಾ ಅವ್ರು ಬಂದು ಕೇಳಿ ಹೇಳಿದ್ದೆ ಅಷ್ಟೇ ನಾನು. ಆಯ್ತು, ನಮ್ಮೂರು ನಮ್ಮ ಗ್ರಾಮ ಕತ್ರಿಘಟ್ಟ, ನೀವು ಕೇಳಲಿಕ್ಕೆ ಬಂದಿದ್ದೀರಿ, ಎಲ್ಲಾ ರೀತಿ ಸಹಕಾರ ಕೊಡ್ತೀನಿ ಮಾಡಿ ಅಂತ ಹೇಳ್ತಾ.
ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮಾಧ್ಯಮದವರ ಪಾತ್ರ ಬಹುಮುಖ್ಯವಾಗಿದೆ. ಇವತ್ತೇನಾದ್ರು ನಮ್ಮ ದೇಶ ಒಂದು ಗಟ್ಟಿಯ ಪ್ರಜಾಪ್ರಭುತ್ವ ಒಂದು ವ್ಯವಸ್ಥೆಯನ್ನ ಹೊಂದಿದೆ ಅಂದರೆ ಅದರ ಹಿಂದೆ ನಮ್ಮ ಮಾಧ್ಯಮ ಲೋಕದ ಒಂದು ಶಕ್ತಿ ಇವತ್ತು ಅಪಾರವಾಗಿದೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ವಿಶೇಷವಾಗಿ ಬಯಸ್ತಾ ಇದ್ದೇನೆ. ಇವತ್ತು ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗದ ಜೊತೆ ನಮ್ಮ ಪತ್ರಿಕಾ ರಂಗನೂ ಕೂಡ ಬಹುಮುಖ್ಯವಾದಂಥ ಅಂಗ. ಇತ್ತೀಚಿನ ದಿನಗಳಲ್ಲಿ ಪ್ರತಿ ವರ್ಷ ವರ್ಷನೂ ಕೂಡ ಅಪ್ಡೇಟ್ ಆಗ್ತಾ ಇದೆ. ಒಂದು ನ್ಯೂಸ್ ನೀಡತಕ್ಕಂಥದ್ರಲ್ಲಿರ್ಬೋದು, ನ್ಯೂಸ್ಗಳನ್ನು ಪಡಿತಕ್ಕಂಥದ್ರಲ್ಲಿರ್ಬೋದು, ಇವತ್ತು ತುಂಬ ಒಂದು ಆಧುನಿಕವಾದಂಥ ವ್ಯವಸ್ಥೆಯ ಬದಲಾವಣೆಗೆ ಇವತ್ತು ಅವಕಾಶಗಳು ಈ ಸಂದರ್ಭದಲ್ಲಿ ವಿಶೇಷವಾಗಿ ಆಗಿದೆ. ಏಕೆಂದರೆ ಇವತ್ತೇನಾಗಿದೆ, ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಪ್ರಿಂಟ್ ಮೀಡಿಯಾ ಆಗಿರ್ಬೋದು, ಜನಸಂಖ್ಯೆ ಯಾವ ಥರ ಜಾಸ್ತಿ ಆಗಿದೆ, ಪ್ರತಿನಿಧಿಗಳ ಸಂಖ್ಯೆನೂ ಕೂಡ ಜಾಸ್ತಿ ಆಗಿದೆ.
ಯಾಕಂದ್ರೆ ಪತ್ರಕರ್ತರದು ಅಷ್ಟು ಸುಲಭದಲ್ಲ. ಆದ್ರೂ ಕೂಡ ನೀವು ನಿರಂತರವಾಗಿ, ನಾನು ರಾಜಕೀಯಕ್ಕೆ ಬಂದು ಆಲ್ಮೋಸ್ಟ್ ಒಂದು 15-20 ವರ್ಷ ಆಗ್ತಾ ಇದೆ. ಅದೇ ಹೆಚ್ಚು ಕಮ್ಮಿ 2006 ಶುರು ಮಾಡಿದ್ದು, 9ರಿಂದ ಸಕ್ರಿಯವಾಗಿದ್ದೀನಿ. ಹೆಚ್ಚು ಕಮ್ಮಿ ನೀವೆಲ್ಲರೂ ಕೂಡ ನಿರಂತರವಾಗಿ ನಮ್ಮ ತಾಲೂಕಿನಲ್ಲಿ ಯಾವುದೇ ಆಗು ಹೋಗುಗಳು ಎಲ್ಲನೂ ಕೂಡ ವಿಷಯವನ್ನು ಯಾವುದನ್ನು ಕೂಡ ರಾಜಕೀಯ ಮಾಡ್ತಾರೆ ಸ್ವತಂತ್ರವಾಗಿ ತಿಳಿಸ್ತಾ ಮಾಡ್ತಾ ಬಂದಿದ್ದೀರಾ. ನಿಮ್ಮೆಲ್ಲರಿಗೂ ಕೂಡ ಅದನ್ನ ಬೆಳೆಸ್ಕೊಂಡ್ ಬಂದಿದ್ದೀರಾ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಯಾಕೆಂದ್ರೆ ಒಬ್ಬೊಬ್ಬರಿಗೂ ಒಂದೊಂಥರ ಕಷ್ಟ. ಈಗ ನಾನು ಸೋತಿದ್ದೀನಿ ಚುನಾವಣೆ, ನನಗೆ ಒಂಥರ ಕಷ್ಟ. ನೋಡಕ್ ಮಾತ್ರ ಬಿಳೆ ಬಟ್ಟೆ ಹಾಕೊಂಡು ಹಿಂಗೆ ಬಂದ್ಬಿಡ್ತೀವಿ ಕಾಣಕ್ಕೆ. ನಿಮ್ಮ ಪತ್ರಕರ್ತರು ಒಂಥರ ಅದೇ ತರ ಕಷ್ಟ. ಬೆಳಗ್ಗೆ ಎದ್ರೆ ನಿರಂತರ ಇರ್ತೀರ, ನಿಮ್ಮ ಸಂಬಳ, ನಿಮ್ಮ ಮಗ ಇದೆ, ಮಕ್ಕಳು ಫೀಸು, ತಪ್ಪು ಮಾಡಬೇಡಿ. ಅದನ್ನ 20 ಜನ ಅಂದ್ರೆ ಒಂದು 5 ಜನ ಚೆನ್ನಾಗಿರ್ಬೋದು, ಎಲ್ರದ್ದು ಸಮಸ್ಯೆ ಇರುತ್ತೆ. ಖಂಡಿತ ಅದನ್ನ ನಾನು ಟೀಕೆ ಅಂತೆಲ್ಲ.